ವಸ್ತ್ರಗಳಲ್ಲೆಲ್ಲ ರೇಷ್ಮೆಯ ವಸ್ತ್ರಗಳಿಗೆ ಅಗ್ರಸ್ಥಾನ. ಭಾರತದ ರೇಷ್ಮೆಯಂತೂ ಪುರಾತನ ಕಾಲದಿಂದಲೂ ಪ್ರಸಿದ್ಧವಾಗಿದ್ದು ತುಂಬಾ ಜನಪ್ರಿಯವಾಗಿದೆ. ಪುಟ್ಟ ಮೊಟ್ಟೆಯಿಂದ ಕಣ್ಮನ ತಣಿಸುವ ವಸ್ತ್ರವಾಗಿ ಮೂಡಿಬರುವ ರೇಷ್ಮೆಯ ಕಥೆ ರಮಣೀಯ. ಪ್ರಪಂಚದಲ್ಲಿ ರೇಷ್ಮೆ ಉತ್ಪಾದಿಸುವ ರಾಷ್ಟ್ರಗಳಲ್ಲಿ ಇಂದು ಜಪಾನಿಗೆ ಪ್ರಥಮ ಸ್ಥಾನ. ಚೀನಾ, ರಷ್ಯಾ ಹಾಗೂ ದಕ್ಷಿಣ ಕೊರಿಯಾ ರೇಷ್ಮೆಯನ್ನು ರಫ್ತು ಮಾಡಿದರೂ ಅದು ಪ್ರಪಂಚದ ಅಗತ್ಯದ ಸ್ವಲ್ಪ ಭಾಗ. ರೇಷ್ಮೆ ಉತ್ಪಾದನೆಯಲ್ಲಿ ಭಾರತಕ್ಕೆ 5ನೇ ಸ್ಥಾನ. ನಮ್ಮ ದೇಶದಲ್ಲಿ ಪ್ರತಿ ವರ್ಷ 2200 ಮೆಟ್ರಿಕ್ ಟನ್ ರೇಷ್ಮೆ ಉತ್ಪಾದನೆಯಾಗುತ್ತದೆ. ಇದರಲ್ಲಿ 80% ಹಿಪ್ಪುನೇರಳೆಯ ರೇಷ್ಮೆ ಚೆಲುವ ಕನ್ನಡ ನಾಡಿನ ಕಾಣಿಕೆ. ನಮ್ಮ ರಾಜ್ಯದಲ್ಲಿ ಕೋಲಾರ, ತುಮಕೂರು, ಬೆಂಗಳೂರು, ಮಂಡ್ಯ ಮತ್ತು ಮೈಸೂರು ಜಿಲ್ಲೆಗಳಲ್ಲಿ ಮಾತ್ರ ಸಾಗಿ ಬಂದಿದ್ದ ರೇಷ್ಮೆ ಉದ್ಯಮವನ್ನು ಇತ್ತೀಚೆಗೆ ಶಿವಮೊಗ್ಗ, ಧಾರವಾಡ ಹಾಗೂ ಬೆಳಗಾವಿ ಜಿಲ್ಲೆಗಳಿಗೂ ವಿಸ್ತರಿಸಲಾಗಿದೆ. ಮೈಸೂರಿನಲ್ಲಿರುವ ಕೇಂದ್ರೀಯ ರೇಷ್ಮೆ ಉದ್ಯಮ ಸಂಶೋಧನಾ ಮತ್ತು ತರಬೇತಿ ಸಂಸ್ಥೆಯಲ್ಲಿ ಉದ್ಯಮದ ಬಗ್ಗೆ ಅಪಾರ ಶೋಧನೆ ನಡೆದಿದೆ. ಅದರ ಫಲವೇ ಬೈವೋಲ್ಟಿನ್ ರೇಷ್ಮೆ ಸಂತತಿ. ಈ ಪ್ರಯೋಗ ಕರ್ನಾಟಕದಲ್ಲಿ ಮಹತ್ತರ ಫಲ ನೀಡಲಾರಂಭಿಸಿದೆ. ಉತ್ಪಾದನೆ ಹೆಚ್ಚಿಸುವ ದಿಸೆಯಲ್ಲಿ ಸಂಶೋಧನೆ ನೀಡಿರುವ ನೆರವು ಅಪಾರ. ಮಿಶ್ರ ಬೆಳೆಗಳು ವ್ಯವಸಾಯ ಕ್ಷೇತ್ರದಲ್ಲಿ ವಿಶೇಷ ಕ್ರಾಂತಿಯನ್ನೇ ಉಂಟು ಮಾಡಿವೆ. ಹಾಗೆಯೇ ಬೈವೋಲ್ಟಿನ್ ಮಿಶ್ರ ಜಾತಿಯ ಸಂತತಿಯು ರೇಷ್ಮೆ ಕೈಗಾರಿಕೆಯಲ್ಲಿ ಕ್ರಾಂತಿಯನ್ನು ತರುತ್ತಿದೆ. ರೇಷ್ಮೆ ವ್ಯವಸಾಯದಲ್ಲಿನ ನೂತನ ವಿಧಾನಗಳನ್ನು ಅನುಸರಿಸಿ ಉತ್ಕೃಷ್ಟವಾದ ಹಾಗೂ ಅತಿ ಹೆಚ್ಚು ಉತ್ಪನ್ನ ನೀಡಬಲ್ಲ ರೇಷ್ಮೆ ಗೂಡುಗಳನ್ನು ರೈತ ಇಡೀ ವರ್ಷ ಬೆಳೆಯಬಹುದು. ಆದ್ದರಿಂದ ಅಂತಾರಾಷ್ಟ್ರೀಯ ಗುಣಮಟ್ಟದ ರೇಷ್ಮೆಯನ್ನು ಪಡೆಯಬಹುದು. ಬೈವೋಲ್ಟಿನ್ ಹುಳುಗಳ ಸಲುವಾಗಿ ಹಿಪ್ಪುನೇರಳೆ ಬೆಳೆಯಲು 4 ಮುಖ್ಯ ನಿಯಮಗಳನ್ನು ಅನುಸರಿಸಬೇಕು. 1. ಉತ್ತಮ ದರ್ಜೆಯ ಹಿಪ್ಪುನೇರಳೆ ಆಯ್ಕೆ. 2. ತೀವ್ರ ಕೃಷಿ ಕ್ರಮಗಳು. 3. ತಕ್ಕ ಪ್ರಮಾಣದಲ್ಲಿ ಸೀಮೆ ಗೊಬ್ಬರದ ಬಳಕೆ. 4. ನೀರಾವರಿ ಸೌಲಭ್ಯ. ಮೊಟ್ಟ ಮೊದಲು ಉತ್ತಮ ದರ್ಜೆಯ ಹಿಪ್ಪುನೇರಳೆ ಕೃಷಿ. ಇದಕ್ಕೆ ಭೂಮಿಯನ್ನು ದೊಡ್ಡ ಅಗೆತದಲ್ಲಿ ಅಗೆದು ಹದಗೊಳಿಸಿ ಮಣ್ಣಿನಲ್ಲಿ ಪ್ರತಿ ಎಕರೆಗೂ 10 ಗಾಡಿಯಂತೆ ಕೊಟ್ಟಿಗೆ ಗೊಬ್ಬರವನ್ನು ಬೆರೆಸಬೇಕು. 3 ಅಥವಾ 4 ಕಣ್ಣುಗಳಿರುವ ಉತ್ತಮ ದರ್ಜೆಯ ಹಿಪ್ಪುನೇರಳೆ ಕಡ್ಡಿಯನ್ನು ಸಿದ್ಧಗೊಳಿಸಬೇಕು. ಇವನ್ನು 2 ಅಡಿ ಅಂತರದ ಸಾಲುಗಳಲ್ಲಿ 6 ಅಂಗುಲಗಳಿಗೊಂದರಂತೆ ನೆಡಬೇಕು.
ಸಾಕಷ್ಟು ಪ್ರಮಾಣದ ನೀರನ್ನು ಕ್ರಮಬದ್ಧವಾಗಿ ಹಾಯಿಸಬೇಕು. ಒಂದು ತಿಂಗಳ ಅವಧಿಯಲ್ಲಿ ಗಿಡಗಳು ಪುಷ್ಟವಾಗಿ ಸ್ಥಿರಗೊಂಡು 6ರಿಂದ 8 ಅಂಗುಲ ಎತ್ತರಕ್ಕೆ ಬೆಳೆಯುತ್ತವೆ. ಈ ಸಮಯಕ್ಕೆ ಸರಿಯಾಗಿ ಗಿಡಗಳಿಗೆ ಸೀಮೆ ಗೊಬ್ಬರವನ್ನು ಕೊಡಬೇಕು. ಮೊದಲ ಬೆಳೆಗೆ ಪ್ರತಿಯೊಂದು ಎಕರೆಗೂ 50 ಕೆಜಿ ಯೂರಿಯಾ ಹಾಕಬೇಕು. ಗೊಬ್ಬರವನ್ನು ಗಿಡಗಳ ಸಾಲುಗಳ ಮಧ್ಯೆ ಹಾಕಿ ಮಣ್ಣಿನಿಂದ ಮುಚ್ಚಬೇಕು. ಮತ್ತೆ ತಂಪಾಗಿ ನೀರು ಹಾಯಿಸಬೇಕು. ಎರಡನೇ ಬೆಳೆಗೆ ಪ್ರತಿ ಎಕರೆಗೂ 100 ಕೆಜಿ ಎನ್ಪಿಕೆ ಮಿಶ್ರಣದ ಸೀಮೆ ಗೊಬ್ಬರ ಹಾಕಬೇಕು. ಮೂರನೆಯ ಮತ್ತು ಮುಂದಿನ ಬೆಳೆಗಳಿಗೆ ಮುಂಚೆ ಸೂಚಿಸಿದ ಪ್ರಮಾಣದಲ್ಲೇ ಒಂದು ಬೆಳೆಗೆ ಯೂರಿಯಾ, ಮತ್ತೊಂದು ಬೆಳೆಗೆ ಎನ್ಪಿಕೆ ಮಿಶ್ರಣದ ಸೀಮೆ ಗೊಬ್ಬರವನ್ನು ತಪ್ಪದೆ ಬಳಸಬೇಕು. ಈ ಕ್ರಮವನ್ನು ಅನುಸರಿಸುವುದರಿಂದ ಪ್ರತಿ ಎಕರೆಯಲ್ಲಿಯೂ ಗಿಡಗಳಿಗೆ 100 ಕೆಜಿ ಸಸಾರಜನಕ, 40 ಕೆಜಿ ರಂಜಕ ಹಾಗೂ 40 ಕೆಜಿ ಪೊಟ್ಯಾಷ್ ದೊರೆಯುತ್ತದೆ. ಹೀಗಾಗಿ ಗಿಡಗಳು ಹುಲುಸಾಗಿ ಬೆಳೆಯುತ್ತವೆ. ಒಂದು ಎಕರೆಗೆ 12,000 ಕೆಜಿ ಸೊಪ್ಪನ್ನು ಬೆಳೆಯಬಹುದು. ಮುಖ್ಯ ನಿಯಮಗಳಿವೆ. ಮರದ ಪೆಟ್ಟಿಗೆಯಲ್ಲಿ ಮೇಣದ ಕಾಗದದ ಮೇಲೆ ಹುಳು ಸಾಕುವುದು, ಹಿಪ್ಪುನೇರಳೆ ಸೊಪ್ಪನ್ನು ಸಂಗ್ರಹಿಸಿ ಸಾರವತ್ತಾಗಿಡುವುದು, ಸೊಪ್ಪನ್ನು ಚಚ್ಚೌಕವಾಗಿ ಕತ್ತರಿಸುವುದು, ಬೆಳೆಯುವ ಹುಳುಗಳಿಗೆ ತಟ್ಟೆಗಳಲ್ಲಿ ಸಾಕಷ್ಟು ಸ್ಥಳವನ್ನು ಒದಗಿಸುವುದು. ಈಗಾಗಲೇ ಈ ಕ್ರಮಗಳ ಪ್ರಾಮುಖ್ಯತೆ ಹಾಗೂ ಅದರಿಂದ ಆಗುವ ಲಾಭವನ್ನು ಅನೇಕ ರೈತರು ಮನಗಂಡಿದ್ದಾರೆ. ಅಂತಹವರಲ್ಲಿ ಒಬ್ಬರು ಈತ. ಅವರು ಫಾರ್ಮಲೈನ್ ದ್ರಾವಕವನ್ನು ನೀರಿನಲ್ಲಿ 1:19 ಪ್ರಮಾಣದಲ್ಲಿ ಬೆರೆಸಿ 2% ಫಾರ್ಮಲೈನ್ ದ್ರವದಿಂದ ಹುಳು ಸಾಕುವ ಮನೆಯನ್ನು ಮತ್ತು ಉಪಕರಣಗಳನ್ನು ಕ್ರಿಮಿಕೀಟಗಳ ನಿವಾರಣೆಗಾಗಿ ಸಿಂಪಡಿಸುತ್ತಿದ್ದಾರೆ. ಹೀಗೆ ಸಿಂಪಡಿಸಿದ ನಂತರ ಬಾಗಿಲುಗಳನ್ನು ಮತ್ತು ಕಿಟಕಿಗಳನ್ನು ದ್ರಾವಕದ ಘಾಟು ಹೊರಹೋಗದಂತೆ ಭದ್ರವಾಗಿ ಮುಚ್ಚಬೇಕು. ಹೀಗೆ ಮಾಡುವುದರಿಂದ ರೇಷ್ಮೆ ಬೆಳೆಗೆ ಆಘಾತವಾದ ರೋಗ ಹರಡುವ ಕ್ರಿಮಿಕೀಟಗಳು ನಾಶವಾಗುತ್ತವೆ. ರೋಗರಹಿತ ರೇಷ್ಮೆ ಮೊಟ್ಟೆ ಪಡೆಯುವುದು ಅತಿ ಮುಖ್ಯ. ಇಂತಹ ಬೈವೋಲ್ಟಿನ್ ಮೊಟ್ಟೆಗಳನ್ನು ಸರ್ಕಾರಿ ರೇಷ್ಮೆ ಗ್ರೈನೇಜುಗಳಿಂದ ಪಡೆಯಬಹುದು. ಈ ಮೊಟ್ಟೆಗಳನ್ನು ದುಬಾರಿಯಲ್ಲದ, ಸುಲಭವಾಗಿ ತಯಾರಿಸಬಹುದಾದ ಮರದ ಪೆಟ್ಟಿಗೆಗಳಲ್ಲಿ ಮೇಣದ ಕಾಗದ ಹರಡಿ ಅದರ ಮೇಲಿಟ್ಟು ಬೆಳೆಸಬೇಕು.
ಅದರ ಸುತ್ತಲೂ ತೇವ ಮಾಡಿದ ಫೋಮ್ ರಬ್ಬರಿನ ತುಂಡುಗಳನ್ನು ಇಟ್ಟು ಬೇಸಿಗೆ ಕಾಲದಲ್ಲಿ ಬೇಕಾದ ತೇವಾಂಶ ಕಾಪಾಡಬೇಕು. ಆನಂತರ ಇನ್ನೊಂದು ಮೇಣದ ಕಾಗದದಿಂದ ಮುಚ್ಚಬೇಕು.